ಅಂಗನವಾಡಿ ನೌಕರರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಡಿಸೆಂಬರ್ ಹದಿನೇಳು ಹಾಗೂ ಹದಿನೆಂಟರಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಹೋರಾಟಗಾರ್ತಿ ಶಾಂತಾ ಘಂಟಿ ತಿಳಿಸಿದ್ದಾರೆ. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳೆದ ಐವತ್ತು ವರ್ಷಗಳಿಂದ ಅಂಗನವಾಡಿ ನೌಕರನ ಹಲವಾರು ಸಮಸ್ಯೆಗಳ ಬಗ್ಗೆ ಕೆಲಸ ಮಾಡ್ತಾ ಬಂದಿದ್ದಾರೆ. ಕಳೆದ ಆರು ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ. ಕಳೆದ ಚುನಾವಣೆಯಲ್ಲಿ ಹದಿನೈದು ಸಾವಿರ ಗೌರವಧನ ನೀಡುವುದಾಗಿ ಭರವಸೆ ನೀಡಿದರು. ಆದರೆ ಈವರೆಗೆ ಜಾರಿ ಮಾಡಿಲ್ಲ. ಬೆಲೆ ಏರಿಕೆಯಂತ ಕಠಿಣ ಪರಿಸ್ಥಿತಿಯಲ್ಲಿ ನೌಕರರಿಗೆ ಇಪ್ಪತ್ತಾರು ಸಾವಿರ ಗೌರವಧನ ನೀಡುವುದಾಗಿ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಎರಡು ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಸತ್ಯಾಗ್ರಹವನ್ನು ರಾಜ್ಯವ್ಯಾಪಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಗೌರಮ್ಮ ಪಾಟೀಲ್, ಎಂಬಿ ಸಜ್ಜನ್ ಸೇರಿದಂತೆ ಇತರರು ಹಾಜರಿದ್ದರು.
ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹದಿನೇಳು ಹದಿನೆಂಟು ಅಹೋರಾತ್ರಿ ಎರಡು ದಿನಗಳ ಕಾಲ ಹೋರಾಟ ಮಾಡಲಿಕ್ಕೆ ಅಂಗನವಾಡಿ ರಾಜ್ಯ ಸಮಿತಿ ತೀರ್ಮಾನ ಮಾಡಿದೆ. ಯಾಕಂತ ಕೇಳಿದ್ರೆ, ಇವತ್ತು ಐವತ್ತು ವರ್ಷದಿಂದ ಅಂಗನವಾಡಿ ನೌಕರರು ಹಲವಾರು ಸಮಸ್ಯೆಗಳ ಮಧ್ಯೆ ಕೆಲಸ ಮಾಡ್ತಾ ಬಂದಿದ್ದಾರೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆರು ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ ಮತ್ತು ಅಂಗನವಾಡಿ ಕೇಂದ್ರ ರಾಜ್ಯ ಸರ್ಕಾರ ಹೋದ ಚುನಾವಣೆ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ಗೌರವಧನ ಮಾಡ್ತೀವಿ ಅಂತೇಳಿ ಬಾಯಿಲೆ ಹೇಳಿದ್ದಾರೆ, ಬಟ್ ಅದು ಆದೇಶ ಆಗಿಲ್ಲ. ಆರು ವರ್ಷದಿಂದ ಗೌರವಧನ ಹೆಚ್ಚಳ ಮಾಡಿಲ್ಲ ಮತ್ತು ಏನು ಹದಿನೈದು ಸಾವಿರ ಒಪ್ಕೊಂಡಿದ್ದಾರೆ ಅದನ್ನು ಈ ಸಲ ಜಾರಿ ಮಾಡಬೇಕಂತೇಳಿ ನಮ್ಮದು ಮೇನ್ ಅಜೆಂಡಾ ಇದೆ. ಮತ್ತು ಅಲ್ಲಿ ತನಕ ಇವತ್ತಿನ ಬೆಲೆ ಏರಿಕೆ ಪರಿಸ್ಥಿತಿಯಲ್ಲಿ ಕನಿಷ್ಠ ಅಂಗನವಾಡಿ ನೌಕರರಿಗೆ ಇಪ್ಪತ್ತಾರು ಸಾವಿರ ಕೂಲಿ ಕೊಡಬೇಕಂತೇಳಿ ನಮ್ಮ ಡಿಮ್ಯಾಂಡ್ ಇದೆ. ಮತ್ತು ಅಂಗನವಾಡಿ ಕೇಂದ್ರಗಳಲ್ಲೇ ಐವತ್ತು ವರ್ಷ ಆದ್ರೂ ಕೂಡ ಈ ಇಲಾಖೆ ಒಂದು ಸಪ್ರೇಟಾಗಿ ಇಲಾಖೆ ನಿರ್ದೇಶನ ಮಾಡಬೇಕಂತ ನಮ್ಮದು ಬೇಡಿಕೆ ಇದೆ. ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿನೇ L K G U K G ನಡೆಸ್ಬೇಕಂತೇಳಿ ನಾವು ಹೋದ ವರ್ಷ ಹೋರಾಟ ಮಾಡಿದ್ವಿ. ಸರ್ಕಾರನೂ ಕೂಡ ಹನ್ನೆರಡು ಸಾವಿರ ಅಂಗನವಾಡಿ ಕೇಂದ್ರಗಳು ಮೇಲ್ದರ್ಜೆಗೆ ಏರಿಸ್ತೀವಿ. ಅಂಗನವಾಡಿ ಕಟ್ಟಡ, ಶಾಲೆ ಕಂಪೌಂಡ್ ಒಳಗಡೆ ಇದ್ದಂಥ ಜಾಗ ಎಲ್ಲ ವಾತಾವರಣ ನೋಡಿ ಹನ್ನೆರಡು ಸಾವಿರ ಅಂಗನವಾಡಿ ಕೇಂದ್ರ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತೇಳಿ ಸರ್ಕಾರ ಆದೇಶ ಮಾಡಿದ. ಅದು ಮೇಲ್ದರ್ಜೆಗೆ ಏರಿಸಬೇಕಾಗಿತ್ತಂದ್ರೆ ಒಂದು ಅಂಗನವಾಡಿ ಕೇಂದ್ರಕ್ಕೆ ಮೂರುವರೆ ಲಕ್ಷ ರೂಪಾಯಿ ಆಟ ಪೀಠೋಪಕರಣಗಳನ್ನು ಅದು ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡ್ಯದ. ಆ ಬಜೆಟ್ನು ಕೂಡ ಈ ಸಲ ಅಧಿವೇಶನದಲ್ಲಿ ಇಡಬೇಕು ಅಂತ ಹೇಳಿ ಕಿಸಿರೆ ನಮ್ಮದು ಒತ್ತಾಯ ಇದೆ. ಮತ್ತು ಇವತ್ತು ಅಂಗನವಾಡಿಗೆ ಬರ್ತಕ್ಕಂಥ ಆ ಫುಡ್ ಒಳ್ಳೆ ಕ್ವಾಲಿಟಿ ಫುಡ್ ಇಲ್ಲ ಮತ್ತು ಅಂಗನವಾಡಿ ಸಮಸ್ಯೆಗಳು ಎಷ್ಟದಾವ ಅಂತಂದ್ರೆ ಮನೆ ಬಾಡಿಗೆ ವರ್ಷಗಟ್ಟಲೆ ಮನೆ ಬಾಡಿಗೆ ಇಲ್ಲ, ಮೊಟ್ಟೆ ಸರಿಯಾಗಿ ವಿತರಣೆ ಇಲ್ಲ, ಫುಡ್ ವಿತರಣೆ ಇಲ್ಲ ಮತ್ತು ನಾಲ್ಕು ವರ್ಷದಿಂದ ತರಕಾರಿ ಸಪ್ಲೈ ಇಲ್ಲ ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಿಗ್ತಕ್ಕಂಥ ಫುಡ್ಡೇ ನಮ್ಮ ಮಕ್ಕಳಿಗೆ ಕೊಡ್ರಿ ಅಂತಂದು ನಾವು ಹೇಳಿದ್ರು ಕೂಡ ಇವತ್ತು ಮಿಲ್ಕ್ ಲಾಡು, ಪುಷ್ಟಿ ಮತ್ತು ಅದು ಮಸಾಲೆ ಇಂಥವೆಲ್ಲ ಕೊಡೋದ್ರಿಂದ ಆ ಮಕ್ಕಳು ಆ ಫುಡ್ ತಿಂತಾ ಇಲ್ಲ. ಫುಡ್ನು ಕೂಡ ಬದಲಾವಣೆ ಆಗಬೇಕು. ಮತ್ತು ಹೈಕೋರ್ಟು, ಗುಜರಾತ್ ಹೈಕೋರ್ಟು ಮೊನ್ನೆ ಅಂಗನವಾಡಿಯವರಿಗೆ.